ಇವತ್ತು ಭದ್ರಾಪುರದಲ್ಲಿ ಇದೀವಿ ಅಂದ್ರೆ ಬಿಡದಿ ಸೇರುತ್ತಿದ್ದು ಬಿಡದಿ ಸ್ಟೇಷನ್ ನಿಟ್ಟಿದ್ರೆ ಭದ್ರಾಪುರದಲ್ಲಿ ನಿನ್ನೆ ನೈಟ್ ಒಂದ್ ಹದಿನಾಲ್ಕು ವರ್ಷದ ಒಂದು ಚಿಕ್ಕ ಹೆಣ್ಣು ಮಗು ಪಾಪ ಕಿವಿ ಬೇರೆ ಸತ್ತು ಬಿದ್ದಿದೆ ಸರ್ ಹೆಣವಾಗಿ ಬಿದ್ದಿದ್ದಾರೆ ಕೊಲೆ ಆಗಿರೋದ ಯಾರು ಮಾಡಿರೋದು ಏನ್ ಅಂತ ಗೊತ್ತಿಲ್ಲ ಅಂತ ಕಚ್ಚಡ ಸುಳ್ಳೆ ಮಕ್ಕಳಿಗೆ ನಮ್ಮನ್ನು ಅಲ್ಲಿಂದ ಅಲ್ಲಿಗೆ ಸಾಯಿಸಬೇಕು ಇಷ್ಟ ಕಂಡ್ ಆರ್ ಗಂಟೆಗೆ ಮನೇಲೆ ಇದ್ಲು ಸಾಯಂಕಾಲ ಇದ್ಲು ಫಂಕ್ಷನ್ಗೆಲ್ಲ ಹೋಗಿ ಬಂದ್ಲು ಆಮೇಲೆ ಈ ಕಡೆ ಸೈಡಿಗೆ ಆಟ ಅಂತ ಹುಡ್ಗಿರ್ ಜೊತೆನೆ ಬಂದ್ಲು ನಾನು ನೋಡ್ದೆ ಮನ್ಗಿರುವಾಗ ನಮ್ಮಅಮ್ಮ ಹುಡ್ಕಾಡ್ತಾ ಇತ್ತು ಇಷ್ಟೊತ್ತಾದ್ರೂ ಬಂದಿಲ್ಲ ಅಂತ ಒಂಬತ್ ಗಂಟೆ ಆಯ್ತು ಹುಡ್ಗಿ ಬರ್ತಾ ಇತ್ತು ಬಂದ್ಬಿಡು ಅವ್ಳ ಮನೆ ಹತ್ರ ಇಷ್ಟೊತ್ತಾದ್ರೂ ಬಂದಿಲ್ಲ ಅನ್ಬಿಟ್ಟು ನನ್ಗೆಲ್ಲಾ ಅಳ್ಸಿ ನನ್ನ ತಂಗಿ ಕಾಣಿಸ್ತಿಲ್ಲ ಮಗಳು ಕಾಣಿಸ್ತಿಲ್ಲ ಅನ್ಬಿಟ್ಟು ತುಂಬಾ ಊರಲ್ಲೆಲ್ಲಾ ಸಣ್ಣ ಸಣ್ಣಗೆಲ್ಲ ಹುಡ್ಕಿದಿವಿ ಸರ್ ಹುಡ್ಗೂರ್ ಜೊತೆ ನಾ ಹುಡ್ಗೂರ್ ಜೊತೆ ಕೂಡ ಇಲ್ಲಿ ತನಕ ಬಂದಿ ಹುಡ್ಕದ್ ಸರ್ ನಾವು ಕೂಡ ಕಾಣಿಸೇ ಇಲ್ಲ ಕರೆಂಟ್ ಇರ್ಲಿಲ್ಲ ಸರ್ ಅಲ್ಲಿ ತನಕ ಬಂದಿದ್ರು ಕರೆಂಟ್ ಇರ್ಲಿಲ್ಲ ಕರೆಂಟ್ ಹೊಡೆದೋಯ್ತು ಆ ಟೈಮಲ್ಲಿ ಹನ್ನೆರಡು ಗಂಟೆ ಸ್ಟೇಷನ್ ಆಯ್ತು ಬಿಡ್ದಿ ಸೈಡ್ಗೆ ಅವರು ಕಂಪ್ಲೇಂಟ್ ಕೊಟ್ಟಿದ್ರೆ ತಕ್ಷಣ ತಗೊಳೆ ಇಲ್ಲ ಸರ್ ತಕ್ಷಣ ತಕೊಂಡಿದ್ರೆ ಒಂದ್ ಹೆಣ್ಮಕ್ಳು ಜೀವ ಉಳಿಸ್ತಾ ಇತ್ತು ಸರ್ ಆದ್ರೂ ಕೂಡ ತಗೊಳ್ಳಿಲ್ಲ ಸರ್ ಅವಾಗ ಪೊಲೀಸರು ತಗೊಂಡಿದ್ರೆ ಸರ್ ಇಷ್ಟ ಸರ್ ಸರ್ ಇವಾಗೆಲ್ಲ ಇವತ್ತು ಭದ್ರಾಪುರದಲ್ಲಿ ಇದೀವಿ ಅಂದ್ರೆ ಬಿಡದಿ ಸೇರುತ್ತಿದ್ವು ಬಿಡದಿ ಸ್ಟೇಷನ್ ನಿಮಿಷ ಭದ್ರಾಪುರದಲ್ಲಿ ನಿನ್ನೆ ನೈಟ್ ಒಂದು ಹದಿನಾಲ್ಕು ವರ್ಷದ ಒಂದು ಚಿಕ್ಕ ಹೆಣ್ಣು ಮಗು ಪಾಪ ಕಿವಿಡಿ ಬೇರೆ ಸತ್ತು ಬಿದ್ದಾ ಸರ್ ಹೆಣವಾಗ್ ಬಿದ್ದಿದ್ದಾರೆ ಕೊಲೆ ಆಗಿರದ ಏನು ಏನ್ ಅಂತ ಗೊತ್ತಿಲ್ಲ ಅಂತ ಕಚಡಾ ಸಾಯಿಸಬೇಕು ಎಷ್ಟ್ ಗಂಟೆ ಆರ್ ಗಂಟೆಗೆ ಮನೇಲೆ ಇದ್ಲ ಅವಳು ಸಾಯಂಕಾಲ ಇದ್ಲು ಫಂಕ್ಷನ್ಗೆಲ್ಲ ಹೋಗಿ ಬಂದ್ಲು ಆಮೇಲೆ ಈ ಕಡೆ ಸೈಡಿಗೆ ಆಟ ಆಡ್ಕೊಳ ಅಂತ ಹುಡ್ಗಿರ್ ಜೊತೆನೆ ನಾನು ನೋಡಿದೆ ಮನ್ಗಿರುವಾಗ ನಮ್ಮ ಅಮ್ಮ ಹುಡುಕಾಡ್ತಾ ಇತ್ತು ಇಷ್ಟೊತ್ತಾದ್ರೂ ಬಂದಿಲ್ಲ ಅಂತ ಒಂಬತ್ ಗಂಟೆ ಆಯ್ತಾ ಹುಡ್ಗಿ ಬರ್ತಾ ಬಂದ್ಬಿಡೋ ಅವಳ ಮನೆ ಹತ್ರ ಇಷ್ಟೊತ್ತಾದ್ರು ಬಂದಿಲ್ಲ ಅಂದ್ಬಿಟ್ಟು ನನ್ಗೆಲ್ಲಾ ಎದ್ದಿ ಎಡಿ ತಂಗಿ ಕಾಣಿಸ್ತಿಲ್ಲ ಮಗಳು ಕಾಣಿಸ್ತಿಲ್ಲ ಅಂದ್ಬಿಟ್ಟು ತುಂಬಾ ಊರಲ್ಲೆಲ್ಲ ಸಣ್ಣ ಸಣ್ಣ ಹುಡುಕಿದಿವಿ ಸರ್ ಹುಡುಗರ ಜೊತೆ ನಾ ಹುಡ್ಗುರ್ ಜೊತೆ ಕೂಡ ಇಲ್ಲಿ ತನಕ ಬಂದಿ ಹುಡ್ಕುದ್ರು ಕೂಡ ಚೂರು ಕಾಣಿಸ್ತೇ ಇಲ್ಲ ಕರೆಂಟ್ ಇರ್ಲಿಲ್ಲ ಸರ್ ಅಲ್ಲಿ ತನಕ ಬಂದಿದ್ರು ಕೂಡ ಕರೆಂಟ್ ಇರ್ಲಿಲ್ಲ ಕರೆಂಟ್ ಹೊಡೆದೋಯ್ತು ಆ ಟೈಮ್ ಅಲ್ಲಿ ಹನ್ನೆರಡು ಗಂಟೆ ಪೇಷನ್ ಆಯ್ತು ಬಿಡದಿ ಸೈಡ್ಗೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದ ತಕ್ಷಣ ತಕೊಳ್ಳೇ ಇಲ್ಲ ಸರ್ ತಕ್ಷಣ ತಕೊಂಡಿದ್ರೆ ಒಂದ್ ಎಂಡ್ ಜೀವ ಉಳಿಸ್ತಾ ಇತ್ತು ಸರ್ ಆದ್ರೂ ಕೂಡ ತಗೊಳ್ಳಿಲ್ಲ ಸರ್ ಪೊಲೀಸ್ ಪೊಲೀಸವ್ರು ತಗೊಂಡಿದ್ರು ಸರ್ ಇಷ್ಟೊತ್ತಲ್ಲಿ ತಂಗಿ ಆಗ್ತಾ ಇರ್ಲು ಸರ್ ಇವಾಗೆಲ್ಲ ಮಾಡ್ಬಿಟ್ಟಿದ್ರ ಸಹಾಯ ಜಾಗದಲ್ಲಿ ಈ ತರ